Chikkaballapur ತಾಲೂಕಿನ ಗುಂತಪ್ಪನಹಳ್ಳಿ ಗ್ರಾಮದಲ್ಲಿ ಕ್ಯಾನ್ಸರ್ನಿಂದ ನರಳುತ್ತಿದ್ದ ಅನಾರೋಗ್ಯ ಪೀಡಿತೆ ನಾರಾಯಣಮ್ಮ ಎಂಬುವರಿಗೆ ಇರಲು ಮನೆಯಿಲ್ಲದೆ ಗುಡಿಸಲಿನಲ್ಲಿ ವಾಸವಾಗಿದ್ದರು. ತನ್ನ ಸ್ವಂತ ಮಕ್ಕಳಿದ್ರೂ ಅವರದೇ ಕಷ್ಟ ಸುಖಗಳಲ್ಲಿ ತಂದೆ ತಾಯಿ ಚೆನ್ನಪ್ಪನವರಿಗೆ ಮನೆ ಕಟ್ಟಿಕೊಡುವುದಾಗಿ ವಾಗ್ದಾನ ಮಾಡಿದರು. ಅದರಂತೆ ವಾಸಿಸಲು ಯೋಗ್ಯವಾದ ಮನೆ, ಶೌಚಾಲಯ ನಿರ್ಮಿಸಿಕೊಟ್ಟು ವೃದ್ಧ ದಂಪತಿ ಮುಖದಲ್ಲಿ ಸಂತಸ ಮೂಡಿಸಿ ಅವರು ಇನ್ನಷ್ಟು ವರ್ಷಗಳ ಕಾಲ ಸಂತೋಷದಿಂದ ಬದುಕುವಂತೆ ಅನುಕೂಲ ಮಾಡಿಕೊಟ್ಟು ಮಾನವೀಯತೆ ಮೆರೆದಿದ್ದಾರೆ.
ಮನೆ ಕಟ್ಟಿರೋದು ನಾನೊಬ್ಬ ಅಲ್ಲ, ನನ್ನ ಸ್ನೇಹಿತರೆಲ್ಲರೂ ಸೇರಿ ಅವರ ಸಹಕಾರದಿಂದ ಇವತ್ತು ಕಟ್ಟಿದ್ದೀವಿ. ಸಣ್ಣ ಸಹಾಯ ಮಾಡಬೇಕು ಅಂತ ಅಂದ್ಕೊಂಡಿದ್ದನ್ನು ಅವ್ರ ಮನೆ ದುಸ್ಥಿತಿ ನೋಡಿ, ಆ ತಂದೆ ತಾಯಿ ಆಗ್ತಾನೆ ಇಬ್ಬರು ಮಕ್ಕಳನ್ನ ಬೇರೆ ಕರ್ ಕಳ್ಕೊಂಡಿದ್ರು. ಆ ತಾಯಿಗೆ ಕ್ಯಾನ್ಸರ್ ಇತ್ತು. ಮನೆ ತೀರಾ ಅಂದರೆ ತೀರಾ ದುಸ್ಥಿತಿಯಲ್ಲಿತ್ತು. ಸೊ ನಾವೇನು ಮಾಡಿದ್ವಿ, ಇದಕ್ಕೆ ಸರಿ ಅಂತೇಳಿ ಒಂದು ಖಾಲಿ ಸೈಟ್ ಅವ್ರದ್ದೇ ಇದ್ದಿದ್ದರಿಂದ ಮನೆ ಕಟ್ಕೊಡೋಣ ಅಂತ ಡಿಸೈಡ್ ಮಾಡಿದ್ವಿ. ಆ ಸಂಕಲ್ಪ ಇವತ್ತು ಸಾಕಾರ ಆಗಿದೆ. ಇದಕ್ಕೆ ನನ್ನೆಲ್ಲ ಸಹ ಸ್ನೇಹಿತರ ಸಹಾಯ ಇದೆ. ಇದಕ್ಕೆ ಮುಖ್ಯವಾಗಿ ಹರೀಶು ಮತ್ತು ನನ್ನ ಸ್ನೇಹಿತನಾದ ಇದೇ ಸ್ಥಳೀಕರಾದ ಸುರೇಶ್ ಅವರು, ಅದು ಅವರು ನಿಂತ್ಕೊಂಡು ಕೆಲಸ ಮಾಡಿ ಇದನ್ನು ಒಂದು ಸಾಕಾರಗೊಳಿಸಿದ್ದಾರೆ. ಸರ್, ಇನ್ನು ಮುಂದೆ ಅವ್ರ ಸಂಸಾರ ಚೆನ್ನಾಗಿರಲಿ ಅಂತ ಅಂದ್ಕೊಂಡಿದ್ವಿ. ಅವ್ರಿಗೆ ಏನೇನು ಬೇಕೋ ಮನೆ ಚಿಕ್ಕದಾಗಿದ್ರು ಚೊಕ್ಕದಾಗಿ ಮಾಡಿಕೊಟ್ಟಿದ್ವಿ.
ಗೃಹ ಪ್ರವೇಶ ಮಾಡಿಸಿಕೊಂಡು ಮನೆಯೊಳಗೆ ಸೇರಿಕೊಂಡ ನಾರಾಯಣಮ್ಮ ಗಂಡ ಚೆನ್ನಪ್ಪ ಸಂದೀಪ್ ರೆಡ್ಡಿ. ಗೃಹ ಪ್ರವೇಶ ಮಾಡಿ ಮನೆಯೊಳಗೆ ಸೇರಿಕೊಂಡ ನಾರಾಯಣಮ್ಮ ಗಂಡ ಚೆನ್ನಪ್ಪ ಸಂದೀಪ್ ರೆಡ್ಡಿ ಅಂತ ಪುಣ್ಯಾತ್ಮರು ಅವರು ನಮ್ಮ ಮನೆ ದೀಪ ಬೆಳಗಿದ್ರು. ಗಾಳಿ ಮಳೆ ಬಂದರೆ ನಡುಗಿ ಹೋಗುತ್ತಿದ್ದ ನಮ್ಮ ಬದುಕಿಗೆ ಬೆಳಕು ತೋರಿಸಿದ ಪುಣ್ಯಾತ್ಮ ಸಂದೀಪ್ ರೆಡ್ಡಿ ಅವರ ಕುಟುಂಬಕ್ಕೆ ದೇವರು ಒಳ್ಳೆಯದು ಮಾಡುವ ನಮ್ಮ ಬಡವರ ಬಾಳಿನ ಬಂಗಾರ ಸಂದೀಪ್ ರೆಡ್ಡಿ ಎಂದು ಕೃತಜ್ಞತೆ ಸಲ್ಲಿಸಿದರು.
ಮನೆ ಕಟ್ಕೊಟ್ಟವನೆ, ನಮ್ಮ ಬಡವ್ರನ್ನ ನೋಡಿಬಿಟ್ಟು ಅವ್ರ ಸಲಕರಣೆ ಮಾಡಿಕೊಟ್ಟವ್ರೆ. ಅವರು ನೂರು ಸಾವಿರ ಬದುಕಲಿ, ಮೊಮ್ಮಕ್ಕಳು ಎಲ್ಲರೂ ಬದುಕಲಿ, ನಾವು ಕಡ್ಡಣಿಸ್ತೀವಿ. ಮನೆ ಮಾಡಿಕೊಟ್ಟವನೆ, ಬಡವರು ನಾವು, ಊಟಕ್ಕಿಲ್ಲ ಯಾವುದಕ್ಕಿಲ್ಲ, ಎಲ್ಲ ಖರ್ಚಾಗೋಯ್ತು. ಮಕ್ಕಳು ಇಬ್ಬರು ಮಕ್ಕಳು ಹೋಗ್ಬಿಟ್ರು, ಹೆಂಡ್ರಕ ಜಾಸ್ತಿ ಆಗೋಯ್ತು ದುಡ್ಡು. ಆ ನಮಗೆ ಪರಿಸ್ಥಿತಿ ನೋಡಿಬಿಟ್ಟು ಕೋತಿಪಣ್ಣ ಬಂದು ನೋಡಿಬಿಟ್ಟು ಕೈಗೆ ಐನೂರು ಐನೂರು ಕೊಟ್ಬಿಟ್ಟು.
ಕ್ಯಾಮ್ರಾ ಪರ್ಸನ್ ಅಶ್ವಥ್ ಜೊತೆ K S Narayanaswamy, E news T V, Chikkaballapur.